ಹಲೋ ಗೆಳೆಯರೇ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ ನಾಗರಾಜ್. ಇವತ್ತು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ರಾಗಿ ಮುದ್ದೆ, ನಾಟಿ ಕೋಳಿ ಸಾರು. ಸೊ ಇದು ಪಾರ್ಸಲ್ ಬಂದಿದೆ, ಔಟ್ಸೈಡಿಂದ ಆರ್ಡರ್ ಮಾಡಿರೋದು. ಸೊ ಇದನ್ನು unbox ಮಾಡೋಣ. ಮುದ್ದೆ ಹೇಗಿದೆ, ನಾಟಿ ಕೋಳಿ ಸಾರು ಹೇಗಿದೆ, ಅದನ್ನು ನಾನು ತಿಂತ ಹೇಳ್ತಾ ಹೋಗ್ತೀನಿ. ಆಮೇಲೆ ಮನೆಯಿಂದಲೇ ಸ್ವಲ್ಪ ಪೂರಿ ಮತ್ತು ರೈಸ್ನ ಅದಕ್ಕೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು, ಯಾಕಂದರೆ ಸಾರು ಸಫಿಷಿಯೆಂಟ್ಲಿ ಕೊಟ್ಟಿರ್ತಾರೆ, ಸೊ ಅದನ್ನು ಆ ಥರ ಮಾಡೋದಕ್ಕೋಸ್ಕರ. ಸೊ ಬನ್ನಿ ಓಪನ್ ಮಾಡೋಣ, ನೋಡೋಣ. ಇದು ನಾಟಿ ಕೋಳಿ ಸಾರು, ಇದು ಮುದ್ದೆ. ಲಾಸ್ಟ್ ಟೈಮ್ ಸಲಾಡ್ ಕೊಟ್ಟಿದ್ರು, ಈ ಸರಿ ಮಿಸ್ ಆಗಿದೆ. ಸೊ ಬನ್ನಿ ನೋಡೋಣ. ಫುಲ್ಲು ಬಿಸಿ ಬಿಸಿಯಾಗಿದೆ. I think ತುಪ್ಪನೂ ಹಾಕ್ದಂಗಿದ್ದಾರೆ, ತುಪ್ಪ ಹಾಕಿ ಸವರಿದ್ದಾರೆ. ನೀಟಾಗಿ ಓಪನ್ ಮಾಡ್ತೀನಿ. ಸೊ ಈ ಥರ ಇದೆ ಮುದ್ದೆ. ಸೊ ಬನ್ನಿ ಕಟ್ ಮಾಡೋಣ. ಘಮ ಘಮ ಅಂತ ಇದೆ. ಸೊ ಇಲ್ಲೇ ನೋಡ್ಕೊಂಬಿಡಿ, ಒಳಗೆ ಹೀಗಿದೆ. ಸುರಿದ್ಬಿಡೋಣ ಬಟ್ಲಿಗೆ. ಆಮೇಲೆ ಪೀಸಸ್ ಇರುತ್ತೆ. ಆಲ್ರೆಡಿ ಬಿದ್ದಿದೆ ಒಳಗೆ. ಸರಿ. ಸೊ ನೋಡಿ, ಬಿಸಿ ಬಿಸಿ ಮುದ್ದೆ ಮುರಿತಾ ಇದ್ದೀನಿ. ಸ್ಟೀಮ್ ಬರೋದು ಕಾಣಿಸ್ತಾ ಇದೆಯಾ ಕ್ಯಾಮ್ರಾದಲ್ಲಿ? ನನಗಂತೂ ಇಲ್ಲಿ ಕಾಣಿಸ್ತಾ ಇದೆ ಬೆಳಕಲ್ಲಿ, ನಿಮಗೆ ಗೊತ್ತಾಗಲ್ಲ ಅನಿಸುತ್ತೆ. ಸೊ ತುಂಬ ಸಾಫ್ಟ್ ಆಗಿದೆ, ಸಾಫ್ಟ್ ಸಾಫ್ಟ್ ಮುದ್ದೆ. ಬನ್ನಿ, ಇದು ಕೋಳಿ ಸಾರು. ಸೊ ಆಲ್ರೆಡಿ ಮ್ಯಾಶ್ಡ್ ಚಿಕನ್ ಇದೆ, ಚಿಕನ್ ಪೀಸಸ್ ಎಲ್ಲ ಕಾಣಿಸಲ್ಲ ಇದರಲ್ಲಿ. ಸೊ ಈಗ ನಾನು ಮುಖಕ್ಕೆ ಕ್ಲೋಸಪ್ ತಗೊಂಡು, ಸೂಪರ್ ಆಗಿದೆ, ಮಸಾಲೆ ಭರಿತವಾಗಿದೆ. ಆಮೇಲೆ ಬಿಸಿ ಬಿಸಿ ಚಿಕನ್, ನಿಮಗೆ ಗೊತ್ತಾಗುತ್ತೆ ಆ ಚಿಕನ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಆಸಮ್. ಬನ್ನಿ ಒಂದು ಆನಿಯನ್ ಪೀಸ್ ತಿನ್ಬೋಣ. ಆಸಮ್ ಆಸಮ್ ಆಗಿದೆ. ಒಂದು ಸ್ವಲ್ಪ ಚಿಕನ್ ಜೊತೆ ಸೊ ನೋಡಿ, ಅನ್ನ, ಚಿಕನ್, ಕೋಳಿ ಸಾರು ಆಸಮ್ ಆಗಿದೆ, ತುಂಬ ರುಚಿಯಾಗಿದೆ. ಪೂರಿ ಜೊತೆಗೂ.
ಪೂರಿ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿದೆ, ಮಜವಾಗಿತ್ತು. ಸೊ ಫಸ್ಟ್ ಪೂರಿ ಜೊತೆನೇ ತಿಂತೀನಿ. ಸೊ ಈ ಥರ ಐಟಮ್ಸ್ ಕೊಟ್ಟಿದ್ದಾರೆ, ಇದನ್ನು ನಾನು ತಿಂದ್ಬಿಟ್ಟು ಮತ್ತೆ ವಾಪಸ್ ಬರ್ತೀನಿ, ಫುಲ್ ಬ್ಯಾಟಿಂಗ್ ಮಾಡ್ಬಿಟ್ಟು ಬರ್ತೀನಿ. ಅನ್ನ ಚಿಕನ್ ಸಾರು ಸೂಪರ್ ಆಗಿದೆ ಕಾಂಬಿನೇಷನ್. ಸೊ ಚಿಕನ್ ನಾಟಿ ಕೋಳಿ ಸಾರು, ಆಮೇಲೆ ಮುದ್ದೆ. ಸೊ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಮನೆಯಲ್ಲಿರೋ ಐಟಮ್ನು ಅದ್ರ ಜೊತೆ ಸೇರ್ಕೊಂಬಿಟ್ಟು ತಿಂದೆ. ಸೊ ಸಫಿಷಿಯೆಂಟ್ಲಿ ಕ್ವಾಂಟಿಟಿ ಇತ್ತು, ಅದರಿಂದಾಗಿ ಮನೆಯಲ್ಲಿರೋ ಅನ್ನ ಮತ್ತು ಪೂರಿ ಜೊತೆಗೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಿತ್ತು. So overall it was a very good combination, very good thing to order. So ಯಾರೆಲ್ಲ ಈ ವಿಡಿಯೋನ ಇಷ್ಟಪಟ್ಟಿದ್ದೀರಿ ಕೆಳಗಡೆ ಲೈಕ್ ಕೊಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು ನಿಮ್ಮ ಮೆಚ್ಚಿನ ನಾಗರಾಜ್, ಸಿಗ್ತೀನಿ ನಿಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.